ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube channel ನ. ಈ ವಿಡಿಯೋದಲ್ಲಿ ನಾನು ನಿಮಗೆ ನಿನ್ನೆ ಬಂದಿರೋಂತ ಹೊಸ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ, ನಮ್ಮ ಸರ್ಕಾರ, ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಹ್ಮ್ gruhajyothiyojane ಬಗ್ಗೆ ಒಂದು ಹೊಸ ಅಪ್ಡೇಟ್ಸ್ ಮಾಡಿದ್ದಾರೆ ನಮ್ಮ ಇಂಧನ ಸಚಿವರಾದ ಜೆ ಕೆ ಜೆ ಜಾರ್ಜ್ ಅವರು. ನಿನ್ನೆ ನ್ಯೂಸ್ ಅಲ್ಲೂ ಬಂತು ಹೊಸ ಅಪ್ಡೇಟ್ಸ್ ಬಗ್ಗೆ, ಮತ್ತೆ ನ್ಯೂಸ್ ಪೇಪರ್ ಅಲ್ಲೂ ಬಂದಿದೆ ನೋಡಿ. ಇಲ್ಲಿ ಆ gruhajyothiyojane ವರ್ಷದ ಸಂಭ್ರಮಾಚರಣೆ ಅಂತ ಅದ್ರಲ್ಲಿ ಒಂದು ಮಾಹಿತಿ ಇದೆ ಇವತ್ತು ಪ್ರಜಾವಾಣಿಯಲ್ಲಿ. ಏನಪ್ಪಾ ಅಂದ್ರೆ, ಎಲ್ರೂ ಅಲ್ಲ, ಡಿಲಿಂಕ್ ಮಾಡ್ಸೋ ಅವಶ್ಯಕತೆ ಇರೋದಿಲ್ಲ. ಯಾರು ಬಾಡಿಗೆದಾರ ಇರ್ತಾರೋ ಅಥವಾ ಸ್ವಂತ ಮನೆಯವರು ಕೂಡ ಯಾವ್ದೋ ಒಂದು ಕಾರಣಾಂತರಗಳಿಂದ ಬೇರೆ ಮನೆಗೆ ಹೋಗಿರ್ತಾರೆ, ಸ್ವಂತ ಮನೆನ ಬಿಟ್ಟು ಬೇರೆ ಊರಿಗೆ ಅಥವಾ ಬೇರೆ ಮನೆ ಮಾಡ್ಕೊಂಡು ಹೋಗಿರ್ತಾರಲ್ಲ, ಅಂತವ್ರಿಗೆ ಮಾತ್ರ ಇದು ಅನ್ಭವಿಸ ಅನ್ವಯಿಸುತ್ತೆ. ಡಿ ಲಿಂಕ್ ಅಂದ್ರೆ, ಈಗ ನೀವು ಹಳೆ ಮನೆಗೆ ಇರ್ತೀರಾ, ಅಲ್ಲಿ ಬೇರೆ ಯಾರೋ ಅದಕ್ಕೆ ಕರೆಂಟ್ ಬಿಲ್ಲಿಗೆ ಲಿಂಕ್ ಮಾಡಿಸಿ ಹೋಗಿರ್ತಾರೆ, ನೀವು ಅದನ್ನೇ ಕಂಟಿನ್ಯೂ ಮಾಡಿರ್ತೀರ. ಆ ಅದಾದ್ಮೇಲೆ ಕಂಟಿನ್ಯೂ ಮಾಡ್ತಾ ಇರ್ತೀರಾ. ಆ ಈಗ ಬೇರೆಯವ್ರ ಮನೇಲಿ ಇರ್ತೀರಾ, ಅದಕ್ ಕೊಟ್ಟಿರ್ತೀರಾ, ಹಂಗಾಗಿ ನೀವು ಈ ಮನೆಗೆ ಲಿಂಕ್ ಹಾಕಕ್ ಹಾಕಿರಲ್ಲ. ಈ ಈಗ ಏನ್ ಪ್ರೆಸೆಂಟ್ ಇರ್ತೀರೋ ಆ ಮನೆಗೆ Gruhajyothiದು ಕರೆಂಟ್ ಬಿಲ್ ಲಿಂಕ್ ಮಾಡ್ಸಕ್ ಆಗಿರಲ್ವಲ್ಲ, ಅಂತವ್ರಿಗೆ ಇದು ಹೊಸ ಡಿ ಲಿಂಕ್ ಅಂತ ಕೊಟ್ಟಿದ್ದಾರೆ. ನೀವ್ ಯಾರು ಆ ಹಿಂದೆ ಅಥವಾ ಈಗಿರೋ ಮನೆಗಳಿಗೆ ಕರೆಂಟ್ ಬಿಲ್ ಲಿಂಕ್ ಮಾಡ್ಸಿದಿರಲ್ಲ, ಅವ್ರೆಲ್ರೂ ಕೂಡ ಮತ್ತೆ ಹೋಗಿ ಹಳೆ ಎಲ್ಲಿ ಯಾವ ಮನೆ ಕೊಟ್ಟಿರ್ತೀರೋ ಹಳೇದಿಂದೆ ಇರುವಂತ ಮನೆಗೆ ಆ ಅವ್ರದ್ದು ಕೂಡ ಒಂದು ಕರೆಂಟ್ ಬಿಲ್ಲು ಮತ್ತೆ ಆಧಾರ್ ಕಾರ್ಡ್ ತಗೊಂಡು ಅದನ್ನ ಡೀಲಿಂಗ್ ಮಾಡಿಸಿ ಮತ್ತೆ ಈಗಿರೋ ಬಾಡಿಗೆದಾರರು ಅಂತ ಕರೆಂಟ್ ಬಿಲ್ಲು ಮತ್ತೆ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗಿರೋ ಮೊಬೈಲ್ ತಗೊಂಬಂದು ತಗೊಂಡೋಗಿ ಹೊಸ ಲಿಂಕ್ನ ಮಾಡಿಸ್ಬೇಕಾಗುತ್ತೆ. ನೀವೇನಾದ್ರೂ ಇದಕ್ಕೆ ಮಾಡಿಸ್ಲಿಲ್ಲ ಅಂದ್ರೆ ಬಾಡಿಗೆದಾರರಿಗೆ ಈ ಆ ಗೃಹಲಕ್ಷ gruhajyothiyojane ಯಾವುದೇ ಪ್ರಯೋಜನ ಇರೋದಿಲ್ಲ, ಮತ್ತೆ ಇದಕ್ಕೆ ನೀವು ಒಳಪಡೋದು ಇಲ್ಲ, ಕರೆಂಟ್ ಬಿಲ್ ಫ್ರೀನೂ ಬರಲ್ಲ. ಹಂಗಾಗಿ ಬೇಗ ಯಾರ್ಯಾರು ಬಾಡಿಗೆದಾರ ಇದ್ದೀರೋ ಅಥವಾ ಮನೆ ಬದಲಾಯಿಸಿದಿರೋ ಅಥವಾ ಹಳೆ ಮನೆದು ಕೊಟ್ಟಿರ್ತೀರೋ ಅಂತವ್ರು ಬೇ ಬೇರೆ ಹೋಗಿ ಅಂತವ್ರು ತಕ್ಷಣ ಹೋಗಿ ಈ ಕರೆಂಟ್ ಬಿಲ್ ಪ್ರಯೋಜನ, ಫ್ರೀ ಪ್ರಯೋಜನನ, ಗ್ಯಾರಂಟಿನ ಪಡ್ಕೊಳ್ರಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಎಲ್ರೂ ಅಲ್ಲ, ಆ ಯಾರು ಬದಲಾಯಿಸಿರ್ತಾರೋ ಮನೆಗಳನ್ನ ಅವ್ರಿಗ್ ಮಾತ್ರ. ಯಾರು ಬದಲಾಯಿಸಿರಲ್ಲ, ಅದೇ ಮನೆಗೆ ತುಂಬಾ ವರ್ಷದಿಂದ ಅದೇ ಮನೆಗೆ ಕರೆಂಟ್ ಬಿಲ್ನ ಲಿಂಕ್ ಮಾಡ್ಸಿರ್ತಾರಲ್ಲ, ಅವ್ರಿಗೆ ಯಾವ್ದು ಈ ಈ ಡಿ ಲಿಂಕ್ ಇರೋದಿಲ್ಲ.
ಕರೆಕ್ಟಾಗಿ ತಿಳ್ಕೊಳ್ಳಿ. ಯಾರು ಮನೆಗಳನ್ನ ಬದಲಾಯಿಸಿರ್ತಾರೋ ಅವ್ರಿಗೆ ಮಾತ್ರ. ಯಾರು ಮನೆನ ಬದಲಾಯಿಸದೆ ಅದೇ ಮನೆಯ ಕರೆಂಟ್ ಬಿಲ್ಗೆ ಅವರೇ ಆಧಾರ್ ಕಾರ್ಡ್ ಕೊಟ್ಟಿರ್ತಾರಲ್ಲ, ಅವ್ರಿಗೆ ಯಾವ ಬದಲಾವಣೆ ಇರೋದಿಲ್ಲ. ಯಾರು ಮನೆಗಳನ್ನ ಬದಲಾಯಿಸಿ ಬೇರೆಯವರು ಆ ಮನೆಗೆ ಕರೆಂಟ್ ಬಿಲ್ಗೆ ಲಿಂಕ್ ಮಾಡಿಸೋಕಿರ್ತಾರೋ ಅಂಥವ್ರಿಗೆ ಮಾತ್ರ ಇದು. ಬದಲಾಯಿಸ್ದು ಇರೋರಿಗಲ್ಲ, ಬದಲಾಯಿಸಿರೋರಿಗೆ ಮಾತ್ರ. ಕರೆಕ್ಟಾಗಿ ತಿಳ್ಕೊಳ್ಳಿ. ಮತ್ತೆ ಎಲ್ರೂ ಓಡ್ ಬರೋ ಓಡೋಗೋ ಅವಶ್ಯಕತೆ ಇಲ್ಲ ಸೈಬರ್ ಸೆಂಟರ್ಗಳಿಗೆ. ಅದು ನಿಮ್ಮ ಹತ್ತಿರದ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಕೇಂದ್ರಗಳಿಗೆ ಹೋಗಿ ಡೀಲಿಂಗ್ ಮಾಡಿಸಿ ಈ gruhajyothi ಪ್ರಯೋಜನವನ್ನು ಪಡೀರಿ. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಈ ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು, ನಮ್ಗೆ ಅನುಕೂಲ ಆಯಿತು ಅಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ. ಹಾಗೆ ನೀವು ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಮಾಹಿತಿನ ತಿಳಿಸೋಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಅನುಕೂಲ ಆಗುತ್ತೆ. Thank you for watching.